Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ ನಾಲ್ಕು ನಾಲ್ಕು ಇಪ್ಪತ್ತೈದರಂದು ಸುಮಾರು ಏಳೂವರೆ ಸಮಯದಲ್ಲಿ ನೀಲವೇಣಿ ಅನ್ನೋರು ತನ್ನ ಗಂಡನ ಗೆ ಒಂದು ಮರ್ಡರ್ ಆಗಿದೆ ಮತ್ತು ಅವ್ರ ಬಾಡಿ ಬೇರೆ ಬಾಡಿ ಇದೆ ಮತ್ತು ಹಲ್ಲೆಗಳಾಗಿದೆ, ತಲೆ ಮೇಲೆ, ಕಿವಿ ಮತ್ತು ತೋಳುಗಳ ಮೇಲೆ ಹಲ್ಲೆ ಆಗಿದೆ ಮತ್ತು ಯಾರೋ ದುಷ್ಕರ್ಮಿಗಳು ಮಾಡಿರ್ತಾರೆ ಈ ಕೆಲಸ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇದ್ರ ಸಂಬಂಧವಾಗಿ fifty three oblique twenty five one nought three two thirty eight C B N S ರಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇದರಲ್ಲಿ ತನಿಖೆ ಕೈಗೊಂಡಿದ ನಂತರ ತಿಳಿದು ಬರುತ್ತೆ, ಇದರಲ್ಲಿ ನೀಲವೇಣಿ ಅಂದರೆ ಕಂಪ್ಲೇನೆಂಟ್ ಡಿಸೀಸ್ಡ್ ವೈಫ್ ಅವರು ಸಹ ಇನ್ವಾಲ್ವ್ಮೆಂಟ್ ಇರುತ್ತೆ. ಡಿಸೀಸ್ಡ್ ವೈಫ್ ಮತ್ತೆ ಎ ಟು ಆನಂದ್ ಆನಂದ್ ಅನ್ನೋರು ಒಂದು ಶಾಮಿಯಾನ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಇವರು ಇವರಿಬ್ರ ಮೇಲೆ ಗಂಡನಿಗೆ ಅನುಮಾನ ಇರುತ್ತೆ. ಪದೇ ಪದೇ ಇವರು ವಿಚಾರವಾಗಿ ಜಗಳ ನಡೀತಾ ಇರುತ್ತೆ. ದಿನಾಂಕ ಮೂರನೇ ತಾರೀಕೊಂದು ಡಿಸೀಸ್ಡ್ ವೆಂಕಟೇಶ್ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮ ನಡೆದಾದ್ಮೇಲೆ ಅವರ ನೆಂಟರ ಮುಂದೆ ಎಲ್ಲ ಸ್ವಲ್ಪ ಗಲಾಟೆ ಮಾಡ್ತಾರೆ ಡಿಸೀಸ್ಡ್. ತದನಂತರ ನೀಲವೇಣಿ ಮತ್ತೆ ಆನಂದ್ ಅವರು ಪ್ಲಾನ್ ಮಾಡಿ ಈ ಒಂದು ಕೃತ್ಯ ಎಸಗಿರ್ತಾರೆ ಅಂತ ತಿಳಿದು ಬಂದಿದೆ. ಇದರಲ್ಲಿ ಒಂಬತ್ತು ಜನ ಅಕ್ಯೂಸ್ಡ್ ಇದ್ದಾರೆ. ನೀಲವೇಣಿ, ಆನಂದ್, ಮೊಹಮ್ಮದ್ ಗೌಸ್, ಶಿವಶಂಕರ್ ಅಲಿಯಾಸ್ ಚಿರು, ಮೊಹಮ್ಮದ್ ಶಾಹಿದ್ ಅಲಿಯಾಸ್ ಜಂಗ್ಲಿ, ದುದ್ದ, ಮೊಹಮ್ಮದ್ ಶರೀಫ್, ಮೊಹಮ್ಮದ್ ಆಸಿಫ್, ಮೊಹಮ್ಮದ್ ಸೋಹೇಲ್ ಅಂತ. ಮತ್ತೆ ಇನ್ನಿಬ್ಬರದು ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕರು ಇರ್ತಾರೆ.
ಲೀಗಲ್ ಕಾಂಟ್ಯಾಕ್ಟ್ ಇದ್ರು ಆನಂದ್ ಮತ್ತು ಅವ್ರ ವೈಫ್.
ಕಾರಣ ಏನ್ ಮೇಡಮ್ ಕೊಲೆ?
ಇನ್ನೊಂದು ಸೀಸ್ ಹೇಳ್ಬಿಡ್ತೀನಿ. ಈ ಪ್ರಕರಣದಲ್ಲಿ ಕೃತ್ಯಕ್ಕೆ ಬಳಸಿದ ಎರಡು ಮೋಟಾರ್ ಬೈಕ್, ಒಂದು ಡಿಯೋ ಸ್ಕೂಟರ್, ಐದು ಮೊಬೈಲ್, ಎರಡು ಮಚ್ಚು, ಮೂರು ಕಟ್ಟಿಗೆ ಮತ್ತು ಇನ್ನಿತರ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ.
ಕಾರಣ ಏನ್ ಮೇಡಮ್ ಇವತ್ತು ಮರ್ಡರ್ ಮಾಡಕ್ಕೆ?
ಅದೇ ಈಗ ನೀಲವೇಣಿ ಮತ್ತೆ ಆನಂದ್ ನೀಲವೇಣಿ ಮತ್ತೆ ಆನಂದ್ ಅವರು ಒಂದು ಶಾಮಿಯಾನ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಅವರಿಬ್ರು ಕ್ಲೋಸ್ ಆಗಿರ್ತಾರೆ. ಇದ್ರ ಬಗ್ಗೆ ಗಂಡನಿಗೆ ಅನುಮಾನ ಇರುತ್ತೆ. ಪದೇ ಪದೇ ಇದ್ರಕ್ಕಾಗಿ ಗಲಾಟೆ ಆಗ್ತಾ ಇರುತ್ತೆ. ಅವತ್ತು ವೆಂಕಟೇಶ್ ಅವರ ಕುಟುಂಬದಲ್ಲಿ ಒಂದು ಕಾರ್ಯಕ್ರಮ ಇರುತ್ತೆ. ಅವಾಗ ನೆಂಟರುಗಳು ಬಂದಿರ್ತಾರೆ. ಅವ್ರ ಮುಂದೆ ಸಹ ವೆಂಕಟೇಶ್ ಅವರು ತನ್ನ ಪತ್ನಿ ನೀಲವೇಣಿ ಅವ್ರ ಮೇಲೆ ಗಲಾಟೆ ಮಾಡ್ತಾರೆ. ಇದರಿಂದ ಈ ಕೃತ್ಯ ಎಸಗಿದ್ದಾರೆ ಅಂತ ತಿಳಿದು ಬಂದಿದೆ.
ಲೀಗಲ್ ಕಾಂಟ್ಯಾಕ್ಟ್ ಏನೈತೆ?
ಅಂದ್ರೆ
ಅದು ತನಿಖೆ ನಂತರ ಗೊತ್ತಾಗುತ್ತೆ.
ಎಷ್ಟು ವರ್ಷದಿಂದ ಮೇಡಮ್ ಇದನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು?
ಅವರೊಂದು ನಾಲ್ಕೈದು ವರ್ಷಗಳಿಂದ ಮಾಡ್ತಾರೆ ಬಿಸ್ನೆಸ್.
ಆಕ್ಟ್ ಆಫ್ ಸೀನ್ ಹೆಂಗ್ ನಡೆದಿದೆ ಮೇಡಮ್? ಅಂದ್ರೆ ಅವತ್ತು ರಾತ್ರಿ ಅವ್ರು ಯಾವ್ಯಾವ ತರ ಪ್ಲಾನ್ ಮಾಡ್ತಾರೆ ನಿಮ್ಮ ಹತ್ರ ಹೇಳಿದ್ರು? ಅಂದ್ರೆ ಮೊದಲಿಗೆ ಮಾತಾಡ್ಕೊಂಡಿದ್ರ ಅಥವಾ ಎಷ್ಟು ಜನ
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯ್ತು ಈ ಗಲಾಟೆ?
ಒಂದ್ ನಿಮಿಷ ಆಫ್ ಮಾಡಿ.
ಮೈನರ್ಸ್ ಎಷ್ಟು ಮಂದಿ ಇದ್ದಾರೆ ಮೇಡಮ್ ಅದರಲ್ಲಿ ಅಕ್ಯೂಸ್ಡ್ ಅಲ್ಲಿ ಮೈನರ್ಸ್ ಇಬ್ರು ಇದ್ದಾರೆ. ಹುಡುಗರು ಮೈನರ್
ಅದೇ ಇಬ್ರು ಮೈನರ್ಸ್ ಇದ್ದಾರೆ, ಅದಕ್ಕೆ ಸಂಘರ್ಷಕ್ಕೆ ಒಳಗಾದ ಬಾಲಕರು ಅಂತ ಹೇಳ್ತಾರೆ, ಹೆಸರು ಹೇಳಲ್ಲ.
Okay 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 sir.
Okay.
ಆ ಘಟನೆ ನಡೆದ ಹಿಂದಿನ ದಿವಸ ಮೂರನೇ ತಾರೀಕು ಸುಮಾರು ಎಂಟೂವರೆ ಸಮಯದಲ್ಲಿ ಡಿಸೀಸ್ಡ್ ವೆಂಕಟೇಶ್ ಅವರು ಕುಡಿದು ಕೂತ್ಕೊಂಡಿರ್ತಾರೆ ಅವ್ರದೇ ಏರಿಯಲ್ಲಿ. ಅವಾಗ ಆರೋಪಿ ಎ ಫೋರ್ ಚಿರು ಅನ್ನೋರು ಅವ್ರನ್ನ ಬೈಕಲ್ಲಿ ಕರ್ಕೊಂಡು ಹೋಗ್ತಾರೆ. ಹೋಗಿ ಆ, ಈ ಕೃ- ಆ, ಏನು ಬಾಡಿ ಸಿಕ್ಕಿದೆ ಅಲ್ಲಿಂದ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಒಂದು ಸುಡುಗಾಡು, ಅಲ್ಲಿ ಡ್ರಿಂಕ್ಸ್ ಮಾಡಿಸಿ ಅಲ್ಲಿ ಹೊಡಿತಾರೆ.
ಅಲ್ಲೇ ಹೊಡೆದು ಬಾಡಿ ತಂದು ಇಲ್ಲೇ ಹಾಕ್ತಾರೆ.
ಬಾಡಿ ತಂದು ಇಲ್ಲಿ ಅಂದ್ರೆ ಅಡ್ಸ್ಕೊಂಡು ಬರ್ತಾರೆ ಸ್ವಲ್ಪ, ಅಂದ್ರೆ ಕರ್ಕೊಂಡು ಬಂದು ಇಲ್ಲಿ ಹೊಡಿತಾರೆ ಲಾಸ್ಟ್.
ಮೇಡಮ್, ಈಗ ಅವತ್ ಮೇಡಮ್, ಅವತ್ತಿನ ರಾತ್ರಿನೇ ನೀಲವೇಣಿ ಅವರು ವೆಂಕಟೇಶ್ ಅವ್ರ ಫಾದರ್ ಏನೋ ಫೋನ್ ಮಾಡಿದ್ರು ಅಂತ.
ಇಲ್ಲ, ಇದೇನಂದ್ರೆ ಫಸ್ಟ್ ನೀಲವೇಣಿಯವರು ಆನಂದ್ ಅವ್ರಿಗೆ ಕರೆ ಮಾಡಿ ಈ ತರ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಇದು ಡಿಸ್ಕಸ್ ಮಾಡ್ತಾರೆ, ಈ ತರ ಇವನ್ನ ಮುಗಿಸ್ಬೇಕಂತ ಹೇಳಿ. ನಂತರ ಆನಂದ್ ಅವರ ಸ್ನೇಹಿತರಾದ ಮೊಹಮ್ಮದ್ ಗೌಸು, ಚಿರು ಮತ್ತೆ ಜಂಗ್ಲಿ ಇವ್ರಿಗೆ ಕರೆ ಮಾಡಿ ಸಂಜೆ ಆ- ಅವತ್ತಿನ ಹಿಂದಿನ ದಿವಸನೇ ಸಂಜೆ ಆರು ಗಂಟೆ ಸಮಯದಲ್ಲಿ ಸುಮಾರು ಡಿಸ್ಕಸ್ ಮಾಡಿ ಈ ತರ ಹಿಂಗ್ ಮಾಡ್ಬೇಕು, ವೆಂಕಟೇಶನ್ ಅವ್ರನ್ನ ಮುಗಿಸ್ಬೇಕಂತ ಹೇಳಿ ಕಾನ್ಸ್ಪಿರಸಿ ಮಾಡಿ ನಂತರದ ಚಿರವು ಹೋಗಿ ಕರ್ಕೊಂಡು ಬರ್ತಾರೆ ಸ್ಪಾಟ್ಗೆ.
ಅದು ಬಟ್ಟೆ ಯಾಕೆ ಅಂತ ಚಿಂತ ಏನ್ ರೀಸನ್?
ಹ್ಮ್ ನ- ನೀಲವೇಣಿಯವರು ಹೇಳಿರ್ತಾರೆ ಅಂತ ಈಗ ಇನಿಷಿಯಲಿ ತಿಳಿದು ಬಂದಿದೆ, ಆ, ಬಟ್ಟೆ ಬಿಚ್ಚಿ ಹೊಡಿಬೇಕು.
ಅಷ್ಟು ಟಾರ್ಚರ್ ಮಾಡ್ತಾರೆ
ಅವ್ನ ಟಾರ್ಚರ್ ಆಯಮ್ಮ ರಿಯಾಕ್ಷನ್.
ಮೇಡಮ್. ಈಗ ನೀವು ಎಲ್ಲ ಪ್ರಕರಣ ತನಿಖೆ ಎಲ್ಲ ಮಾಡಿದ್ರೆ ಅವ್ರು ಯಾವ ತರ ಅದನ್ನ ಮಿಸ್ಲೀಡ್ ಮಾಡಕ್ ಟ್ರೈ ಮಾಡಿದ್ರು ಮೇಡಮ್ ಆರೋಪಿಗಳು? ಅಂದ್ರೆ ಅವರು ಯಾವ ಹೆಂಡತಿ ಕಂಪ್ಲೇಂಟ್ ಆಗುತ್ತೆ, ಯಾವ ತರ ಅವರು ಇದನ್ನ ನಮ್ದ ನಾವು ಮಾಡಿಲ್ಲ ಅನ್ನೋದನ್ನ ಬಿಂಬ್ಸಕ್ ಪ್ರಯತ್ನ ಪಟ್ರು?
ಅವನ ಹೆಂಡತಿ ಬರ್ತಾರ, ಹೆಸರು ಬರ್ತಾರ.
ಇಲ್ಲ, ಅದು ಆಕ್ಚುಲಿ ಅವತ್ತು ಆ, ಏನು ಘಟನೆ ನಡೆದಿದೆ ಅವತ್ತು ಹಿಂದಿನ ದಿವಸ ಅವರ ಮನೆಯಲ್ಲಿ ಒಂದು ಫಂಕ್ಷನ್ ಇರುತ್ತೆ, ಎರಡನೇ ಮಗಳು ಒಂದು ಫಂಕ್ಷನ್ ಇರುತ್ತೆ.
ಮೆಚೂರ್
ಅವಾಗ ನೆಂಟರೆಲ್ಲ ಇರ್ತಾರೆ. ಸೊ ಎಲ್ಲಾ ಜನಗಳು ಕೆಲವು ನೆಂಟರೆಲ್ಲ ಅವ್ರ ಮನೇಲೆ ಉಳ್ದಿರ್ತಾರೆ. ಸೊ ಹಂಗಾಗಿ ಇವ್ರ ಮೇಲೆ ಯಾವುದೇ ರೀತಿ ಅನುಮಾನ ಬರಲ್ಲ ಅಂತ ಒಂದು ಅವ್ರಿಗೆ ಆ, ಖಾತ್ರಿ ಇದೆ.
ಹ. ಅಂದ್ರೆ ಅವರು ಹೋಗಿಲ್ಲ ಮೇಡಮ್ ಮರ್ಡರ್ ಆಗಿರೋ ಪ್ಲೇಸ್ಗೆ.
ಆ ಪ್ಲೇಸಿಗೆ ಅವ್ರು ಹೋಗಿರಲ್ಲ.
ಡೆತ್ ಆದಾಗ ಮಾರ್ಚ್ ಇರುತ್ತೆ. ಅವಳು ಆಯಮ್ಮನು ಅಂದ್ರೆ ನೀಲವೇಣಿ ಆಕೆ ಅಳೋದು ಮಾಡೋದು ಆಕೆ ಏನ್ ಮಾಡಿಲ್ಲ ನಂಗೆ ಬಿಂಬಿಸಕ್ ಹೋದ್ರು.
ಮೇಡಮ್ ಕೊನೆ ಮೇಡಮ್, ಈಗ ಅವರು ನಿಮ್ಗೆ ಯಾವ ಒಂದು ಸಣ್ಣ ಕ್ಲೂ ಇಂದ ನೀವು ಈ ಕೇಸ್ನ ಟ್ರೇಸ್ ಮಾಡಿ, ಅಂದ್ರೆ ಏನ್ ಕ್ಲೂ ಸಿಕ್ತು ನಿಮಗೆ, ಇದೇ ಇವರೇ ಮಾಡಿರ್ಬೋದು ಅಂತ ಹೆಂಗ್ ಅನ್ಸುತ್ತೆ ಮೇಡಮ್?
ಅಂದ್ರೆ ಯೂಶಲಿ ಒಂದು ಯಾವ್ದಾದ್ರು ಒಂದು ಇದು ಸಿಗುತ್ತಲ್ಲ, clue ಸಿಗುತ್ತಲ್ಲ.
Correct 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 correct
ಯಾಕಂದ್ರೆ ಬೇರೆ ಬೇರೆಯವ್ರು ಮಾಡಿದ್ದಾರೆ ಅಂತ ಅವ್ರು ಹೇಳ್ತಿದ್ರು, ಆದ್ರೆ ಇವರೇ ಮಾಡಿದಾರೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಇದು ತನಿಖೆ ಒಂದು ಇದು ಮಾಡಿದಾಗ ಈವ್ನಿಂಗ್ ಯಾವುದೋ ಒಂದು ಬೈಕಲ್ಲಿ ಇವ್ರು ಹೋಗಿರ್ತಾರೆ ಅಂತ ಗೊತ್ತಾಗುತ್ತೆ, ಡಿಸೀಸ್ಡ್ ಯಾವುದೋ ಒಂದು ಬೈಕಲ್ಲಿ. ಸೊ ಆ ಮುಖಾಂತರ ನಾವು ಅದು ಟ್ರೇಸ್ ಔಟ್ ಮಾಡಿದಾಗ ಫೈನಲಿ ಎಲ್ಲ ಅಫೆನ್ಸ್ ಹೆಂಗಾಗಿದೆ ಅನ್ನೋ ವಿಚಾರ ತಿಳಿದು.
ಇಲ್ಲ, ಸಿ ಸಿ ಕ್ಯಾಮ್ರಾ ಏನಾದ್ರು ಸಿ ಸಿ ಫುಟೇಜ್ ಏನಾದ್ರು?
ನೆಕ್ಸ್ಟ್.
ಮೇಡಮ್, ಈಗ ಇಷ್ಟು ಆನಂದ್ ಮತ್ತು ನೀಲವೇಣಿ ಇಷ್ಟೊಂದು ಸಲಿಗೆಯಿಂದ ಇರೋದನ್ನ ನೋಡಿದ್ರೆ ಕೆಲವೊಂದ್ ಕಡೆ ಇಬ್ರು ಕೂಡ ಅನೈತಿಕ ಸಂಬಂಧ ಇತ್ತ ಅನ್ನುವಂಥದ್ದು ಮೇಲ್ನೋಟಕ್ಕೆ ಏನಾದ್ರು ಕಂಡು ಬಂದದ್ದು?
ಅದು ಆಕ್ಚುಲಿ ಡಿಸೀಸ್ಡ್ ಅವ್ರಿಗೆ ಸಹ ಅನುಮಾನ ಇರುತ್ತೆ ಅದ್ರ ಬಗ್ಗೆ. ಅದು ಮುಂದಿನ ತನಿಖೆಯಲ್ಲಿ ತಿಳಿದು ಬರಬೇಕಾಗುತ್ತೆ.
ಸೊ ಆರೋಪಿಗಳೆಲ್ಲ ಸರೆಂಡರ್ ಆದ್ರು ಅಥವಾ ಏನಾದ್ರು ಅವ್ರದ್ದು ಏನಾದ್ರು ಲೀಗಲ್
ಇಲ್ಲ ಇಲ್ಲ, ಅಕ್ಯೂಸ್ಡ್ ಎಲ್ಲರೂ ಅರೆಸ್ಟೆಡ್.
ಆರ್ ಎಸ್?
ಇಬ್ಬರು ಈ ಅಂಡರ್ ಏಜ್ ಇರೋದ್ರಿಂದ, ಬಿಲೋ ಏಯ್ಟೀನ್ ಇರೋದ್ರಿಂದ ಅವರು ಅವ್ರದ್ದೇ ಬೇರೆ ಪ್ರೊಸೀಜರ್ ಇರುತ್ತೆ.
ಅಂದ್ರೆ ಅನುಮಾನಾಸ್ಪದ ಸಾವಿನ ಬಗ್ಗೆ ನೀಲವೇಣಿ ಅವರೇ ಕಂಪ್ಲೇಂಟ್ ಮಾಡಿದ್ರು ಮೇಡಮ್.
ಹೌದು, ಆ ಕಂಪ್ಲೇನೆಂಟು ಮೃತನ ಹೆಂಡತಿಯೇ ಕಂಪ್ಲೇಂಟ್ ಆಗಿರ್ತಾರೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.